ಸ್ನೇಹಿತರೆ, ನಮ್ಮ ಬಸಣ್ಣವ್ರ ಬಳಿ ಏನ್ ಒಂದ್ ಕರು ಇದೆ, ಇಲ್ಲಿ ನಡೀತಿದೆಲ್ಲ ಎಚ್ ಎಫ್. ಎಷ್ಟಿರ್ಬೋದು ಅಂದಾಜು ನೀವು ಗೆಸ್ ಮಾಡ್ತಾ ಇದ್ರಿ? ಕೇವಲ ನಲ್ವತ್ತು ಸಾವಿರ ರೂಪಾಯಿ ಇರುವಂತ ಈ ಗಬ್ಬನ ಏನಾದ್ರು ಹಿಡ್ಕೊಳ್ರಿ, ನಮ್ಮ ಹುಡುಗ ಇದೆ ಅಂತ ಹೇಳ್ರಿ.
ಗಬ್ಬ ನೋಡು, ಒಂಬತ್ತು ತಿಂಗಳ ಗಬ್ಬದು.
ಹಾ, ಹತ್ತು ಸಾವಿರ ಹೇಳ್ತಿದ್ರೆ ಅಣ್ಣ. ಲಾಸ್ಟ್ ಏನ್ ಫೈನಲ್ ರೇಟ್? ಫೈನಲ್ ಸಖತ್ತಾಗಿದೆ. ಯಾರು ಹೆಣ್ಗರನ ಅದು? ಅದೇ ಅದೇ, ಹೆಣ್ಗರ. Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru arfa pet vlog YouTube channel. ಸ್ನೇಹಿತರ, ಅಂದಾಗೆ ಇದು ನಾನು ನೋ- ನಿಮ್ಗೆ ತೋರಿಸೋದು ಹೊನ್ನಾಳಿಯ ಒಂದು ಆಕಳು ಸಂತೆ. ನಮ್ಮ ದಾವಣಗೆರೆ ಜಿಲ್ಲೆಯ ಏಕೈಕ ಆಕಳು ಸಂತೆ ಒಂದೇ ಇರುವಂತದ್ದು. ಸಂತೆ ಮಾತ್ರ ತುಂಬಾ ಚೆನ್ನಾಗಿದೆ. ಕಡಿಮೆ ರೇಟಿನ ಹಸುಗಳು ಆ, ಆದಷ್ಟು ಇವತ್ತು ಸಿಗ್ತಾ ಇದಾವೆ. ಇವತ್ತು ಬಂದವರಿಗಂತೂ ಲಕ್ಕಿ ಬಂಪರ್ ಡ್ರಾ. ಯಾಕಂದ್ರೆ ಇಪ್ಪತ್ತೈದು, ಮೂವತ್ತು ಸಾವಿರ, ನಲವತ್ತು ಸಾವಿರಕ್ಕೆಲ್ಲ ಒಳ್ಳೆ ಬ್ರೀಡ್ ತಳಿಗಳು ಸಿಗ್ತಾ ಇದಾವೆ. ಬನ್ನಿ ಸ್ನೇಹಿತರೆ, ತಡ ಮಾಡೋದು ಬೇಡ. ಹೊನ್ನಾಳಿ ಮಾರ್ಕೆಟ್ ನ ಅಪ್ಡೇಟ್ ನಿಮಗೆ ಕೊಡ್ತಾ ಇದೀನಿ. ಪ್ರತಿ ಬುಧವಾರದ ಸಂಜೆ ಮುಂಜಾನೆ ಐದು ಮೂವತ್ತಕ್ಕೆ ಆರಂಭ ಆಗ್ಬಿಡುತ್ತೆ, ಮಧ್ಯಾಹ್ನ ಹನ್ನೆರಡುವರೆಗೆ ಮುಕ್ತಾಯ ಆಗುತ್ತೆ. ಬನ್ನಿ, ಈ ಸಂತೆ ಮಾಹಿತಿ ನಿಮ್ಗಾಗಿ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ, ತಡ ಮಾಡೋದು ಬೇಡ. ಸ್ನೇಹಿತರೆ, ನಮ್ಮ ಬಸಣ್ಣವ್ರ ಬಳಿ ಏನ್ ಒಂದ್ ಕರು ಇದೆ, ಇಲ್ಲಿ ನಡೀತಿದೆಲ್ಲ ಎಚ್ ಎಫ್. ಎಷ್ಟಿರ್ಬೋದು ಅಂದಾಜು ನೀವು ಗೆಸ್ ಮಾಡ್ತಾ ಇದ್ರಿ? ಕೇವಲ ನಲವತ್ತು ಸಾವಿರ ರೂಪಾಯಿ ಇರುವಂತಹ ಒಂದು ಎಚ್ ಎಫ್. ನಲವತ್ತೊಂದು ಸಾವಿರ ನೋಡ್ರಿ, ಫಾರ್ಟಿ ಒನ್ ತೌಸಂಡ್ ಗೆ ತಗೊಂಡಿರ್ತಕ್ಕಂಥ ಒಂದು ಎಚ್ ಎಫ್ ಅಣ್ಣವ್ರು ತಗೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಎಷ್ಟನೇ ಸೂಲ್ ಇದೆ ಅಂತ ಅಣ್ಣ ಇದು? ಏ ಒಳ್ಳೆ ಹಸು, ಚೆನ್ನಾಗಿತ್ತು. ಈ ರೇಟು ಹೊರಗಡೆ ಅರವತ್ತು ಎಪ್ಪತ್ತು ಸಾವಿರ ಹೇಳ್ತಾರೆ ಎಲ್ಲ.
ಹ್ಮ್ ಹೌದು.
ಒಂದ್ ನಿಮಿಷ, ಒಂದ್ ನಿಮಿಷ. ಇದು ನೋಡ್ರಿ ಹೀಗಿದೆ. ಹ್ಮ್ ಹ್ಞೂ ಸರ್, ಸಕ್ಕತ್ತಾಗಿದೆ ಬೋಡಿ. ಯಾವ ಊರಿಗೆ ಹೋಯ್ತಿರೋದಣ್ಣ ಇದು?
ಮಲೆಬೆನ್ನೂರ್ ಹತ್ರ ಬಸಪ್ಪ.
ಆ, ಬೋಡಿ ಇಲ್ಲ, ಸ್ವಲ್ಪ ಕೋಡಿ ಇದೆ. ಮಲೆಬೆನ್ನೂರು ಬಸಾಪುರದ ಹತ್ರ ಅಂತೆ.
ಬಸಾಪುರನೇ.
ಬಸಾಪುರನೇನಾ? ಏ, ಚೆನ್ನಾಗಿದೆ ಅಣ್ಣ. ಒಳ್ಳೆ ಎಷ್ಟು ಲೀಟರ್ ಹಾಲು ಕೊಡುತ್ತೆ ಅಂತ ಏನಾದ್ರು ಮಾಹಿತಿ ಕೊಟ್ರ?
ಆರು ಆರು ಐತಿ.
ಆರು ಲೀಟರ್ ಐತೆ. ಏ ಅಣ್ಣ, ಒಳ್ಳೇದ, ಚೆನ್ನಾಗಿದೆ, ಹೋಗ್ರಿ, ಆಲ್ the best. Karu Jersey ಅಲ್ಲ? ಹೆಣ್ಗರನ? ಹೋರಿ ಕರ. ಆಯ್ತಾ, ಒಳ್ಳೆ ಹುಷಾರಾಗಿ ಹೋಯ್ರಿ.
ಹ್ಮ್.
ಅರವತ್ತು ತಡಿ, ಹೆಂಗೆ ಒಂದ್ ನಿಮಿಷ. ಅರವತ್ತು ಸಾವಿರ. ಎಷ್ಟನೇ ಸೂಲ್ ಐತಿ ಇದು? ಎರಡನೇ ಸಲ. ಓಕೆ ಓಕೆ ಗಬ್ಬ ಐತರಣ್ಣ. ಇನ್ ಎಷ್ಟು ದಿನ ಕಾಯ್ಬೇಕಿದು? ಒಂದು ವಾರ ಹತ್ತು ದಿವಸ ಕಾಯ್ಬೇಕು. ತಡಿ, ಹೆಂಗೆ ಹಿಡ್ಕ ಹೋಗ್ಬಿಡ. ಇನ್ನೊಂದಿದೆ, ಸಿಕ್ಸ್ಟಿ ಪ್ಲಸ್ ಇರುವಂತ ಹಸು, ಜಸ್ಟ್ ಸೋಲ್ಡ್ ಔಟ್. ಎಷ್ಟು ಲೀಟರ್ ಹಾಲು ಕೊಡುತ್ತಂದ್ರೆ ಏನಾದ್ರು ಹೇಳಿದ್ರ?
ಐದರಿಂದ ಆರು ಹೇಳಿದಾರೆ.
ಐದರಿಂದ ಆರು. ಓಕೆ ಓಕೆ ನೋಡ್ರಿ, ಆಗ್ಲೇ ಒಂದು ನಲವತ್ತೊಂದು ಸಾವಿರದ ಎಚ್ ಎಫ್ ನೋಡಿದ್ವಿ. ಈಗ ನೀವು ಅರವತ್ತಂದ್ರೆ ಕರೆಕ್ಟ್ ಹೇಳ್ರಿ, ಅರವತ್ತೊಂದೇನಾ? ಓಕೆ, ಯಾವ ಊರಿಗೆ ಹೋಗ್ತಾ ಇದ್ರಣ್ಣ?
ಮನೆ ಒಂದ್ರ ಹತ್ರ ಎಲ್ವಟ್ಟು.
ಎಲ್ವಟ್ಟಿ. ಓಕೆ ಓಕೆ, ಆಯ್ತು ಅಣ್ಣ, ಹುಷಾರು.
ಅಂದ್ರ ಮಡಕ ಮೇಲೆ ಹೋಗುತ್ತೆ, ಅಲ್ಲಿ ಅಲ್ಲಿ ಮೇಲೆ ಹೋಗುತ್ತೆ.
ಅಲ್ಲ? ಹಾ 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 ಅಲ್ಲಿನ ಮೇಲೆ.
ಅದ ಕಡೆಯಲ್ಲಿ ಇತ್ತವಲ್ಲ ಲಾಸ್ಟಿಗೆ.
ಹಾ ಹಾ ಓಕೆ ಓಕೆ ಓಕೆ. ಹಾ, ಸಖತ್ತಾಗಿದೆ. ಯಾವ ಹೆಣ್ಗರನ ಅದು? ಅದೇ ಅದೇ, ಅದೇ, ಹೆಣ್ಗರ ರೆಡನ್ ನಲ್ಲಿ ಬರುತ್ತೆ. ಮತ್ತೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ, ಹೋಗ್ಬೇಡ್ರಿ.
ಇಲ್ಲಿ ಮ್ಯಾಲ್ ಬಂದಿಂದ ಮುಂದ.
ಎಷ್ಟನೇ ಸುಲ ಇದೆ ಅಂದ್ರೆ ಅಣ್ಣ?
ಹಾ,
ಎರಡನೇ ಸುಲ. ಎಷ್ಟಕ್ಕಾಯ್ತು?
ಐವತ್ತೈದ್ರಿ.
ವಾವ್, ಸೂಪರ್. ಐವತ್ತೈದು. ಕರು ಇವತ್ತೇನು ಹಾಕಿದ್ರಂಗ್ ಕಾಣುತ್ತೆ.
ಹ್ಞೂನ್ರಿ.
ಹ್ಞೂನ್ರಿ, ನಾಲ್ಕೇ ಹಾಕೈತ್ರಿ.
ಹಾ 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 ಓಕೆ ಓಕೆ ಓಕೆ.
ಆಯ್ತ್ರಿ.
ಯಾವೂರು?
ಕೋಟೆ ಕೋಟೆ ಅಲ್ರಿ.
ಕೋಟಿ ಆಳ.
ಕೋಟೆ ಹಾಳ. ಓಕೆಪ್ಪ, ಓಕೆ.
ಹಾ, ಉಕ್ಕಡತ್ರಿ ಕೋಟೆ.
ಕುಡುಗತ್ರಿ ಕೋಟೆ. ಇಲ್ಲೊಂದು ಜರ್ಸಿ ಇದೆ, ಚೆನ್ನಾಗಿದೆ ರೆಡೇನ. ಯಾವ್ರಿಗಿದು?
ನೋಡು.
ಕಾಮದೋಡು, ಕಾಮದೋಡು, ರಾಣೆಬೆನ್ನೂರು.
ಹ್ಮ್. ಹಾ.
ಓಕೆ ಓಕೆ ಓಕೆ. ಎಷ್ಟು ಬಿತ್ತು?
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಹಗ್ಗ ಎಷ್ಟನೇ ಸೂಲ್ ಏನಾದ್ರು ಗೊತ್ತಾ ಮಾಹಿತಿ?
ಎರಡು.
ಎರಡನೇ ಸೂಲ. ಓಕೆ, ಎಷ್ಟು ಲೀಟರ್ ಹಾಲು ಕೊಡ್ಬೋದಪ್ಪ?
ಐದು.
ಐದು. ಹಲ್ಲು ಏನ್ ಮಾಡಿರ್ಬೋದು?
ಅಲ್ಲ, ಅಲ್ಲೇ ಕಡೆ ಅಲ್ಲ.
ಕಡೆ ಹಲ್ಲು. ಇಪ್ಪತ್ತೆಂಟು ಸರ್.
ಎರಡನೇ ಸೋಲು ಕಡೆಯಲ್ಲ ಅಂತಿಲ್ಲ, ಮೂರು ನಾಲ್ಕನೇ ಸೋಲು.
ಹಾ, ಕರೆಕ್ಟ್ ಹೇಳಿದ್ರಿ.
ಅವ್ ನಾವು ತಂದು ಅವ್ರು ಹೇಳಿದ್ರು.
ಅವ್ರು ಹೇಳ್ತಾರೆ, ನಾವು ನೋಡ್ಬೇಕಲ್ಲಮ್ಮ.
ಆಕಳ ಮುಸ್ಲಿ ನೋಡಿ ಕಡೆಯಲ್ಲಿ ಏನ್ ಕೊಡ್ತೀವಿ ಮಣ?
ಹಾ, ಓಕೆ. ಇಪ್ಪತ್ತೆಂಟು ಸಾವಿರಕ್ಕೆ ಜರ್ಸಿ ಆಯ್ತು ಅಂದೆ. ಮೋಸ್ಟ್ಲಿ ಅದು ಕಡೆ ಹಲ್ಲು ಪಾಪ. ಅವ್ರಿಗೆ ಮಾಹಿತಿ. ಕಾಮದುಡ ರಾಣೆಬೆನ್ನೂರಿಗೆ ಆಗಿರೋ. ಸ್ನೇಹಿತರೆ, ಇಲ್ಲೊಂದು ಮಲೆನಾಡು ಗಿಡ್ಡಿ ತುಂಬಾ ಚೆನ್ನಾಗಿದೆ. ನಮ್ಮ ಹೊನ್ನಾಳಿಗೆ ಬರುವಂತಹ ಹಸುಗಳಲ್ಲಿ ಆಲ್ಮೋಸ್ಟ್ ಮಲೆನಾಡು ಗಿಡ್ಡ ಕಡಿಮೆ ಅಂದ್ರೂ ಕೂಡ ಇತ್ತೀಚೆಗೆ ಬ- ಕಾಣಿಸ್ತಾ ಇದೆ ಸರ್. ಹಂಗೆ ಬಿಚ್ಕೊಡ್ರಿ ಸರ್, ನೋಡೋಣ.
ಇದು ಬಾರಿ ಕಾಡೈತಿ, ಚೆನ್ನಾಗಿಲ್ಲ.
ಸರಿ. ಹಾ, ಕಾಟಿ ಐತಿ ಬಾರಿ. ಓಕೆ, ಈಗ ಗಬ್ಬನ ಏನಾಗಲ್ಲ, ಹಿಡ್ಕೊಳ್ರಿ, ನಮ್ಮ ಹುಡುಗ ಐತೆ ಅಂತಳ್ರಿ.
ಗಬ್ಬ ಒಂಬತ್ತು ತಿಂಗಳ ಗಬ್ಬದು.
ಹಾ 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 ಎಷ್ಟನೇ ಸುಲ್ ಇರ್ಬೋದು ಇದು?
ಒಂಬತ್ತು ಐದು. ಇದೇ ಫಸ್ಟ್ ಕರ.
ಇದೇ ಫಸ್ಟ್.
ಫಸ್ಟ್ ಇದು?
ಹಾ, ಫಸ್ಟ್ನೇ ಸೂಲು.
ಇದೆ ಇನ್ನ ಕರ.
ಚರ ಇದು ಪಡ್ಡೆ.
ಕರ.
ಏನ್ ರೇಟ್ ಆಗಿದೆ ಇದು?
ಇದು ಹದಿಮೂರು ಸಾವಿರ.
ಹದಿಮೂರು ಸಾವಿರ ಕೇವಲ, ತರ್ಟೀನ್ ತೌಸಂಡ್. ಯಾಕೋ ಕಡಿಮೆ ಹೇಳಿದ್ರಿ.
ಇಲ್ಲ, ಮಲ್ನಾಡ್ ಗಿಡ್ಡನ ಅದು.
ಇಲ್ಲ, ಅದು ಇರೋದು ಅಷ್ಟೇ ಮಲ ಗಿಡ್ಡ ಅದು.
ಓಕೆ, ಈಗ ಮಲ್ನಾಡ್ ಗಿಡ್ಡಿ ಬೇಕು ಅಂತಾರೆ, ಫೋನ್ ನಂಬರ್ ಏನಾದ್ರು ಕೊಡ್ಲಿಕ್ಕೆ ಆಗತ್ತೇನ್ರಪ್ಪ?
ಹ್ಮ್, ಕೊಡ್ತೀವಿ ತಗೊಳ್ರಿ.
ಹೇಳ್ಬಿಡ್ರಿ, ನಂಬರ್ ಹೇಳಿ. ನಂಬರ್ ಯಾವ್ದು ಹೇಳ್ತೀರಿ ಬೇಗ?
ನಂಬರ್ ಹೇಳಪ್ಪ.
Nine eight
Nine eight double four zero five two seven one zero.
one four zero five two seven one zero.
ಈಗ ಹೊನ್ನಾಳಿ ಆಸುಪಾಸ್ದವರು ಮಲ್ನಾಡ್ ಗಿಡ್ಡಿ ಬೇಕು ಅಂತ ಕಾಲ್ ಮಾಡ್ತಾರಪ್ಪ. ಬೇಕಾದ್ರೆ ಹೇಳ್ರಿ, ಇದ್ರೆ ಹೇಳ್ರಿ ಐತ್ರ ಅಣ್ಣ ಅಂತ, ಇಲ್ಲ ಅಂದ್ರೆ ಇಲ್ಲ, ಅದು ಅಷ್ಟೇ, ಮುಗ್ದಾಯ್ತು.
ಫೋನ್ ಇದ್ರೆ ಐದು ಅಂತೀವಿ.
ಹಾ ಸ್ನೇಹಿತರೆ, ಆ, ಹೊನ್ನಾಳಿಗೆ ಬರುವಂತ ಮಲ್ನಾಡು ಗಿಡ್ಡಿ ಬ್ರೀಡ್ಗಳನ್ನ ಕೊಡ್ಸೋ ನಿಟ್ಟಿನಲ್ಲಿ ಮುರ್ರಾ ಕ್ರಾಸ್ ಇದೆ.
ಸ್ನೇಹಿತರೆ, ಇಲ್ಲೊಂದು ಎಮ್ಮೆ ಇದೆ. ನಮ್ಮ ಹೊನ್ನಾಳಿಗೆ ಎಮ್ಮೆಗಳು ಬರೋದು ಕಡಿಮೆ. ಅಲ್ಲಿ ಲೊಕೇಶನ್ ಒಬ್ಬರು ವ್ಯಾಪಾರ ಮಾಡ್ತಿದ್ದಾರೆ. ಎಮ್ಮೆ ಎಮ್ಮೆ ಎಮ್ಮಿ ಲೊಕೇಶನ್ ಜೋರೇ ವ್ಯಾಪಾರ ಮಾಡ್ತಾ ಇದ್ದಾರೆ.
ಹಾ, ನಮಸ್ಕಾರ.
ಸರ್ ಸೌಕರ್ ನಮಸ್ಕಾರ ಸೌಕರ್ಯ.
ನೋಡೋಣ ನಮ್ದೆ.
ಎಮ್ಮೆ ಭಾರಿ ಚೆಂದ. ಇವತ್ತು ಇಲ್ಲಿ ಕಂಡ್ಬಿಟ್ರಿ ಲೊಕೇಶನ್ ನಮ್ದು. ಲೊಕೇಶನ್ ಇದು ಯಾವ್ದು? ಮುರ್ರಾ ಕ್ರಾಸ್ ಬರುತ್ತಾ?
ಮುರ ಮುರ ಮುರ
ಮುರಾನೆ
ಮುರ್ರಾ ಮುರ್ರಾ ಹಾ
ಲೋಕೇಶ್ ಅಣ್ಣವ್ರು.
ಕಾಸಲ್ಲ ಮುರ.
ಹಾ ಅದೇ ಅದೇ ನಮ್ಮ ಮಲ್ಲಾಪುರದ ಲೊಕೇಶನ್ ಅವ್ರು ಇದ್ದಾರೆ.
ಅಲ್ಲಪ್ಪ ಲೋಕೇಶಪ್ಪ ಅಂತ.
ಎಮ್ಮೆಗಳಲ್ಲಿ ಹೆಸರು ಮಾಡಿರತಕ್ಕಂಥ ತುಂಬಾ ಒಳ್ಳೆ ಒಳ್ಳೆ ಎಮ್ಮೆಗಳನ್ನು ಕೊಡಿಸ್ತಾ ಇದ್ದಾರೆ. ಎಷ್ಟು ಹೇಳಿದ್ರೆ ಏನಾಯ್ತು ರೇಟು ಹೆಂಗೆ ಸ್ವಲ್ಪ ಹೇಳ್ಬಿಡ್ರಿ.
ರೇಟ್ ಎಂಬತ್ತೈದು ಹೇಳ್ತವಿ, ಎಪ್ಪತ್ತೆರಡಕ್ಕೆ ಆಗೈತಿ.
ಎಪ್ಪತ್ತೆರಡಕ್ಕಾಗಿದೆ ಅಂತೆ. Full busy person.
ಏ ಮತೇಶ,
ಹೊನ್ನಾಳಿಗೆ ಎಮ್ಮೆಗಳು ಬರೋದು ತುಂಬಾ ಕಡಿಮೆ. ಅದು ಚೆನ್ನಾಗಿದ್ದಿದ್ದಾಗ ನಾನಂತೂ ನಿಮ್ಗೆ ತೋರಿಸ್ತೇ ಇರೋ, ಖಂಡಿತ ತೋರ್ಸೇ ತೋರಿಸ್ತೀನಿ.
ಯಾವ ಸಂತಿ ಬಂದೈತಿ ಅದಕ್ಕೆ ರಾತ್ರಿ ದಾರಿ ಕಾದುತ್ತಾನ. ಆ ವಾರ ಕಂಬದ ನೋಡ ಕಲ್ಕಟ್ಟ ಇದು.
ಎಪ್ಪತ್ತೆರಡು. ಸ್ನೇಹಿತರೆ, ಇನ್ನು ಇಲ್ಲೊಂದು ಆ ಜವಾರಿಗೆ ರೆಡ್ ಎನ್ ಎಚ್ ಎಫ್ cross ಆಗಿದೆ ನೋಡಿ ಇಲ್ಲಿ. ಹಿಂಗಿದೆ, ಹಿಂಗೆ ತುಂಬಾ ಚೆನ್ನಾಗಿದೆ. ಮೋಸ್ಟ್ಲಿ ಇದು ಆ, ಒಂದ್ ಕಡೆ ನೋಡಿದ್ರೆ ಬೇಗ ನೋಡಿದ್ರೆ ಗಿರ್ ಕಡೆ ಕ್ರಾಸ್ ಆಗಿದೆ ಅಂತ ಅನ್ಸುತ್ತೆ. ನೋಡಿ, ಹ್ಮ್ ಗಿರ್ಗೆ ಕ್ರಾಸ್ ಆಗಿರೋದು ಇದು. ಗಿರ್ ಹಸುಗೆ ಕ್ರಾಸ್ ಆಗಿದ್ದಲ್ಲ, ಗಿರ್ ಕ್ರಾಸ್ ಆಗಿದೆ
ಚೆನ್ನಾಗಿದೆಯಾ?
ಅಣ್ಣ.
ಚೆನ್ನಾಗಿದೆಯಾ?
ಹೋಗೋಣ ಹೋಗೋಣ. ಎಲ್ಲ ಈ ತರ ಬಂದಾಗ ಸ್ವಲ್ಪ ಚ ಗಟ್ಟಿ ಚೆನ್ನಾಗಿರ್ತವೆ. ಏನ್ ರೇಟ್ ಹೇಳಿದ್ರಣ್ಣ?
ಎಪ್ಪತ್ತೊಂದು ಸಾವಿರ ಹೇಳಿ.
ಎಪ್ಪತ್ತು ಎಪ್ಪತ್ತೊಂದು ಹೇಳಿ ಕೊಡೋದು ಏನ್ ರೇಟ್ ಹೇಳ್ಬಿಡ್ರಿ ಈಗ.
ಒಂದು
ಹ್ಮ್
ಅಣ್ಣ, ಮಾರ್ಕೆಟ್ಗೆ ಬಂದಿವಿ. ಬಾಗಿಲ್ದಾಗಿದ್ರೆ ಒಂಥರ ಆಗತ್ತೆ.
ಹೌದು.
ಮಾರ್ಕೆಟ್ಗೆ ಬಂದೀವಿ.
ಹಾ ಹಾ ಈ ಲಾಸ್ಟ್ ಅಲ್ಲ, ನೀವು ಇಷ್ಟಕ್ಕೆ ಫೈನಲ್ ಅಂತ ಮಾಡ್ಬೇಡ.
ಮಾರ್ಕೆಟ್ ಫೈನಲ್ ಐವತ್ತರ ಮೇಲೆ ಆಗತ್ತೆ.
ಐವತ್ತರ ಮೇಲೆ ಅದನ್ನ ಅಷ್ಟು ಕೇಳಿದೆ ಅಷ್ಟೇ.
ಹಾ, ಇದು ಮೂರನೇ ಸೂರ್ಯಂದು.
ಎಷ್ಟನೇ ಸೂಲ್ ಇರ್ಬೋದು ಇದು? ಓಕೆ, ಈಗ ಹಲ್ಲು ಕಡೆ ಅಲ್ಲ?
ಅದು ಆರನೇ ಕರೆಗೆ ಕರ ಹಾಕಲ್ಲ.
ಓಕೆ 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 ಚೆನ್ನಾಗಿದೆ.
ಮನೆ ಕರನೇ.
ಯಾವ ಊರು ಅಣ್ಣವ್ರದ್ದು?
ಅಪ್ಪಲ್ಗೆರೆ.
ಹೌದಾ ಅಣ್ಣ?
ಮನೆ ಮನೆದೇ.
ಈಗ ಹಸು ಹೌದಾ, ಮನೆದಾ? ಓಕೆ ಓಕೆ, ಸರಿ ಸರಿ ಸರಿ.
ಹಾ, ಮನೆಗೆ ಸಾಕಿದ್ದು.
ಪಾಪ ರೈತರದು. ಆಮೇಲೆ ಅಣ್ಣ, ಈಗ ನಮ್ಮ ನಂಬರ್ ಏನಾದ್ರು ಕೂಡ ಸೇಲ್ ಆಗ್ಲಿಲ್ಲ ಅಂದ್ರೆ ಫೋನ್ ಆದ್ರು ಮಾಡ್ತಾರೆ. ನಂಬರ್ ಕೊಡ್ತೀಯಾ?
ಎಂಟು
ಕರೆಕ್ಟ್, ಒಂಬತ್ತು ಡಬಲ್ ಎಂಟು ಹಾ
ಹದಿಮೂರು.
ಸೊನ್ನೆ ಎಂಟು ಹದಿಮೂರು ಇಪ್ಪತ್ತಾರು ಸೊನ್ನೆ. ನೋಡ್ರಿ, nine double eight zero eight one three two six zero. ರೈತರ ಮನೆ ಹಸು ಇದು. ಅಣ್ಣವ್ರು ಯಾವ ಊರಂದ್ರಿ?
ಅಪ್ಪಲ್ಗೆರೆ.
ಅಬ್ಬಳಿಗೇರಿ ಅವರು. ಓಕೆಪ್ಪ, ಒಳ್ಳೇದಾಗ್ಲಿ. ಬೇಗ ಸೇಲ್ ಆಗ್ಲಿ. ಸೇಲ್ ಆಗ್ಲಿಲ್ಲ ಅಂದ್ರೆ ನಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ರಿ. ಒಳ್ಳೇದಾಗ್ಲಿ. ರೆಡ್ಡವ್ರೆ, ಸೇಲ್ ಆಯ್ತ ನೋಡ್ರಿ. ಮೂವತ್ನಾಲ್ಕೂವರೆಗೆ. ಹಗ್ಗ ಸಾಯಿವಾಲ್ ಬರ್ತೈತಲ್ಲ, ಗಿರ್ ಕ್ರಾಸ್. ಸಾಯಿವಾಲ್ಗೆ ಗಿರ್ ಕ್ರಾಸ್ ಆಗೈತಾ ನಾ ಹೆಂಗೆ?
ಇಲ್ಲ, ಗೀರ್ ಬೇಕಣ್ಣ.
ಹ್ಮ್ ಹ್ಮ್ ಎಷ್ಟನೇ ಸೂಲ್ ಇರ್ಬೋದು ಇದು? ಫಸ್ಟಾ?
ಮಣಕ.
ಬರ್ಕ. ಹ್ಮ್ ಹ್ಮ್ ಇದು ಕ್ರಾಸ್ ಇದೆ. ಫಸ್ಟ್ ಸೂಲ್ ಅಂತಾರಪ್ಪ, ಮಣಕ ಅಂತಾರೆ. ಓ, ಮಾರ್ಕೆಟ್ ನ ಸೈಡ್ ಕಾರ್ನರ್ ಅಲ್ಲಿ ನಿಲ್ಸಿದ್ದಾರೆ. ಏ ಹೌದಪ್ಪ, ನೋಡಿ ನಮ್ಮ ಸಬ್ಸ್ಕ್ರೈಬರ್ ಬಂಧುಗಳು ಎಲ್ಲರಿಗೂ ತುಂಬಾ ಖುಷಿಯಿಂದ ಆ, ಸಂತೆ ಮಾಡುವಂತದ್ದು ಕಾಣ್ತಾ ಇದೀವಿ. ಬಟ್ ಚೆನ್ನಾಗಿದೆ. ಗಿರ್ ಕ್ರಾಸ್ ಪ್ಯೂರ್ ಇಲ್ಲ, ಥರ್ಟಿ ಪ್ಲಸ್. ಆ ಅದೇ ಮತ್ತೆ ಪ್ಯೂರ್ ಇಲ್ಲ, ಗಿರ್ ಕ್ರಾಸ್ ಅಲ್ಲಿ ಇದೆ ಅಂತೆ. ಹಾ ಹಾ ಮಾರ್ಕೆಟ್ ವಿಡಿಯೋ ಯೂಟ್ಯೂಬ್ ಚಾನಲ್.
ನಮ್ದೊಂದು ನಾವು ಬರ್ತೀವಲ್ಲ.
ಏ ಆಯ್ತಪ್ಪ ಅಣ್ಣ, ಈಗ ಎಷ್ಟನೇ ಸೂರಲ್ಲಿ ಇರ್ಬೋದು ಇದು?
ಫಸ್ಟ್ ಆಫ್ ಆಲ್ ಇದು ಎರಡಲ್ಲು.
ಫಸ್ಟ್ ಹಲ್ಲು ಏನ್ ಮಾಡಿರ್ಬೋದು? ಎರಡಲ್ಲ, ಯಾಕೆ ಹೋಗ್ಲಿ ಅತ್ತ. ಈ ತರ ಇನ್ನೂ ನಿಮ್ಮ ಹತ್ರ ಸಿಗ್ತಾವ ಅಂದ್ರೆ ನಂಬರ್ ಬೇಕಲ್ಲ ನನಗೆ, ಫೋನ್ ನಂಬರ್.
ಒಂಬತ್ತು ಹೇಳಿ ಹೇಳಿ ಅಣ್ಣ.
ಹ್ಮ್
Number
nine one
nine one zero eight three two two zero seven nine.
zero eight three two two zero seven nine. ಇದು ಹಾಲೇಶ್ ಎಚ್ ಎಫ್ ಕ್ರಾಸ್.
ಆಲೆ ಆಲೆ
ಹೌದಾ? Thanks ಅಪ್ಪ. ಒಂದ್ ನಿಮಿಷ ತಡಿ, ಮಾತಾಡ್ಸ್ಬಿಡ್ತೀನಿ. ಹೆಚ್ಚು ಹಸು ತೋರ್ಸ್ಬಿಡೋಣ ಅಂತ. ನಮ್ಮ ಹುಡುಗ ಚಾನಲ್ ಸಬ್ಸ್ಕ್ರೈಬರ್ ಅಂತ ನೋಡಿ ಬ್ರದರ್, ಇಲ್ಲಿ ಬಂದು ಮಾರ್ಕೆಟ್ ಅಲ್ಲಿ ಮಾತಾಡೋಣ, ಚಾನಲ್ ಸಬ್ಸ್ಕ್ರೈಬ್ ಅಣ್ಣ ಅಂತೇಳಿ. ಏನ್ ಹೆಸರು ನಿಮ್ದು?
ಪುನೀತ್.
ಪುನೀತ್. ಯಾವ್ರಪ್ಪ?
ಆಲೂರು.
Aluru. Okay, thank you. Video ನೋಡ್ತಾ ಇದ್ದೀರಾ, ಖುಷಿ ಆಯ್ತು ನೋಡ್ದೆ, ಒಳ್ಳೇದಾಗ್ಲಿ.
ಹಾ, ನೋಡ್ತಾ ಇದ್ದೆ.
ಮಾತಾಡ್ಸ್ತಿರಲ್ಲ, ಅದಕ್ಕೆ ಬಂದಿದ್ದೀನಿ.
ಹಾ, ನಂಗೆ ಅದೇ ನೋಡಿದ್ದೆ, ನೋಡ್ತಿದ್ದಂಗೆ ಮಾತಾಡ್ದೆ ನೀನು.
<laughs> ಓಕೆ ಓಕೆ, ನಂಬಿಕೆ ಇದೆ.
Aru arfa pet vlog.
ಹಾ, ಅರವತ್ತು ರೂಪಾಯಿ ಬೇಡ ಹೇಳಿದ್ರೆ ಬಿಡು, ಸಾಕತ್ಲಾಗಿ. ಓಕೆಪ್ಪ, ಒಳ್ಳೇದಾಗ್ಲಿ. ವಿಡಿಯೋ ಮಾಡ್ಕೊಂಡು ಬರ್ತೀನಿ. ಇಲ್ಲೊಂದು ಎಚ್ ಎಫ್ ಕ್ರಾಸ್ ಇದೆ. ಆ ಅಣ್ಣಾರು ಇವತ್ತು ಸಂತೆಗೆ ಹಸುಗಳು ಕಡಿಮೆ ಇದ್ರು ಕೂಡ ಯಾಕೆ ಎರಡು ಮೂರು ವಾರದಿಂದ ಹಿಂಗ್ ಆಗ್ತಾ ಇದೆ ಗೊತ್ತಿಲ್ಲ. ನಾಲ್ಕು ನಿಪ್ಪಲ್ಸ್ ತುಂಬಾ ಚೆನ್ನಾಗಿದೆ, ಸಮವಾಗಿದೆ. ಸೊಕರ ಏನ್ ರೇಟ್ ಹೇಳಿದ್ರಿ?
ನಲವತ್ತಾರು.
ನಲ್ವತ್ತಾರು. ಎಚ್ ಎಫ್ ಹಾಲಲ್ಲಿ ಐತಿ ಅಂದ್ರೆ ನೀವು ಮಾತಾಡ್ ಕೇಳಿಸ್ಕೊಂಡೆ. ಎಷ್ಟ್ ಲೀಟರ್ ಹಾಲು ಕೊಡುತ್ತೆ ಏನಿದ್ರೆ?
ಬೆಳಗ್ಗೆ ಏಳು ಕೊಡ್ತದೆ, ಸಾಯಂಕಾಲ ಆರೂವರೆ ಕೊಡ್ತದೆ.
ಶಬಾಷ್, ಪರವಾಗಿಲ್ಲ. ಇದು ಎಷ್ಟನೇ ಹಲ್ಲಣ್ಣ ಇದು?
ಎರಡನೇದು.
ಹೌದಾ? ಸೂಲು ಏನಿರ್ಬೋದು?
ಎರಡನೇ ಸೋಲು.
ಎರಡನೇ ಸೂಲು ಬಿಡು. ಯಾವ ಊರು ಅಣ್ಣವ್ರದ್ದು?
ಸೊಲ್ಟು.
ಹೌದು, ನಂಬರ್ ಏನಾದ್ರು ಸಿಗುತ್ತಾ ನಿಮ್ದು? ಹಿಂಗೆ ಇಲ್ಲ, ನಂಬರ್ ಕೊಡೋದು. ಓಕೆ, thanks ಅಣ್ಣ. ಆ, ಇಲ್ಲೊಂದು ಜರ್ಸಿ ಇದೆ ನೋಡ್ರಿ, ನಮ್ಮ ಅಣ್ಣ ಹಿಡ್ಕೊಂಡು ನಿಂತಿದಾರಲ್ವಾ ಕರು. ಆ ಸೇಲಿಗೆ ಇರುವಂತದ್ದು. ಪಂಚ್ ಫೇಸ್ ಇದೆ, ಮೋಸ್ಟ್ಲಿ ಕೋಡ್ ಬರುತ್ತೆ, ಕೋಡ್ ಬರುತ್ತೆ, ಕೋಡ್ ಅಲ್ಲೇ ಮೂಡಿದಾವೆ. ಹಿಂಗೈತಿ ಹಿಂಗ್ ಜರ್ಸಿ.
H F I.
ಯಪ್ಪ, ಆಯ್ತು ತಡಿ, ತೆಗಿತೀನಿ. ಹತ್ತು ಸಾವಿರ ಹೇಳ್ತಿದ್ರೆ ಅಣ್ಣ, ಲಾಸ್ಟ್ ಏನ್ ಫೈನಲ್ ರೇಟ್? ಫೈನಲ್ ಏನ್ ರೇಟ್ ಕೊಡ್ತೀರಿ? ಹತ್ತು ಸಾವಿರದ ಕೆಳಗೆ ಏನಾದ್ರು ಬಿಟ್ಟು ಕೊಡ್ತೀರಾ ಹೆಂಗೆ ಅಂತ?
ಹಾ,
ಓಕೆ, ಎಷ್ಟು ಬಿಡ್ತೀರಿ?
ಎರಡ್ ಸಾವಿರ.
ಎರಡ್ ಸಾವಿರ ಬಿಡ್ತಾರೆ. ಓಕೆ, ನಿಮ್ ನಂಬರ್ ಸಿಗುತ್ತಾ? ಹೇಳ್ರಿ ನಂಬರ್, ನಂಬರ್ ಹೇಳಿ ನಿಮ್ದಂಗೆ.
ಎಂಬತ್ತೊಂದು ನಲವತ್ತೇಳು ಜೀರೋ ಐದು ಎಪ್ಪತ್ತೊಂಬತ್ತು ಐವತ್ನಾಲ್ಕು.
ಎಂಬತ್ತೊಂದು ನಲವತ್ತೇಳು ಜೀರೋ ಐದು ಎಪ್ಪತ್ತೊಂಬತ್ತು ಐವತ್ನಾಲ್ಕು ಅಣ್ಣವ್ರದ್ದು ನಂಬರ್. ಕರು ಇದೆ ಜರ್ಸಿ ನೋಡ್ರಿ ಹೆಂಗಿದೆ, ಪಂಚ್ ಫೇಸ್ ಚೆನ್ನಾಗಿದೆ ಅಲ್ವಾ? ಓಕೆ, ಯಾವ ಅಣ್ಣವ್ರದ್ದು? ದಿಡುಗೂರು. ಓಕೆಪ್ಪ, ಓಕೆ. ಸ್ನೇಹಿತರೆ, ಇದು ಆ ಕುಂದಾಪುರ ಬ್ರೀಡ್ ನಮ್ಮ ಹೊನ್ನಾಳಿಗೆ ಬರ್ತಾ ಇರುತ್ತೆ. ಮಂಗಳೂರು ಆ ಕಡೆ ಸೈಡ್ ಬ್ರೀಡ್ಗಳು ಬರ್ತವೆ. ಬಿಸಿಲಿಗೆ ಹೊಂದ್ಕೊಂಡಿರುವಂತ ಬ್ರೀಡ್ಗಳು ಇವು.
ಇದು ಎರಡನೇ ಸೋಲು.
ಎರಡನೇ ಸಲ ಹಲ್ಲೇನ್ ಮಾಡೈತಿ?
ಆರಲ್ಲು.
ಆರಲ್ಲ ಐತಾ? ಓಕೆ, ಏನ್ ರೇಟ್ ಆಯ್ತು?
ಇದು ನಿನ್ನ ಕೇಳ್ತದ ಸರ್, ನಲವತ್ತೆಂಟು ಹೇಳಿದ್ವಿ, ಅವ್ರು ಮೂವತ್ತೈದಕ್ಕೆ ಕೇಳ್ತಾರೆ.
ಓಕೆ, ಮೂವತ್ತೈದು ಕೇಳ್ತಿದಾರೆ. ಎಷ್ಟು ಲೀಟರ್ ಹಾಲು ಕೊಡ್ಬೋದು?
ಅಣ್ಣ, ಮೂರುವರೆಯಿಂದ ನಾಲ್ಕು.
ಓಕೆ ಓಕೆ ಓಕೆ
ಯಾಕೆ ಅಣ್ಣ ದೂರ ದೂರ ಅಂತವೆ?
ಏನ್ ಬರ್ ಸೋಲ್ಡ್ ಔಟ್ ಆಯ್ತಾ? ಇನ್ನು ಇಲ್ಲ. ಎಚ್ ಎಫ್ ಒಂದಿದೆ, ಮೋಸ್ಟ್ಲಿ ಮೊಣಕೈ ಇರಂಗ್ ಕಾಣಿಸುತ್ತೆ ಇದು.
ಐವತ್ತೆಂಟಕ್ಕೆ.
ಅಪ್ಪ, ಏನು ಚಚ್ಚಲ ಅಣ್ಣ ಇನ್ನು?
ಹಾ, ಚಚ್ಚಲ ಹೊಲ್ ಮಾಡಿಲ್ಲ.
ಹಲ್ ಮಾಡಿಲ್ಲ. ಅದೇ ಅದೇ ಅದೇ. ಹಲ್ ಮಾಡಿಲ್ಲ, ಚೊಚ್ಚಲ ಮೊಣಕ ಎಚ್ ಎಫ್. ನಮ್ಮ ಹೊನ್ನಾಳಿ ಸಂತೆಗೆ ನಿಂತೈತಿ. ನಮ್ಮ ಹುಡುಗ ಹಿಡ್ಕೊಂಡು ನಿಂತನ, ಕೇಳೋಣ ರೇಟ್ ಏನಾಗುತ್ತೆ. ಅಪ್ಪಿ, ಏನ್ ರೇಟ್ ಆಗುತ್ತೆ?
ನಲವತ್ತೈದು ಹೇಳ್ತಾವಣ.
ಫಾರ್ಟಿ ಫೈವ್ ಕೇವಲ. ಲಾಸ್ಟ್ ಬಿಡು ಏನಾದ್ರು ಕೊಡ್ತೀರಿ ಇದಕ್ಕೆ?
ನಲವತ್ತೆರಡು ಕೊಡ್ತೀವಿ.
ನಲ್ವತ್ತೆರಡಾದ್ರೂ ಕೊಡ್ತೀರಿ ಅಣ್ಣ. ಈಗ ಸೂರು ಇಲ್ಲ, ಎಲ್ಲ ಚೊಚ್ಚಲ ಹಾಲು ನಾನು ಏನು ಕೇಳಕ್ ಹೋಗೋದಿಲ್ಲ, ಯಾಕಂದ್ರೆ ಅದು ಫಸ್ಟ್ ಸಲ ಹಂಗೆ.
ಇದೇ ಫಸ್ಟ್ ಸುಳ್ಳು.
ನಂಬರ್ ಏನಾದ್ರು ಸಿಗುತ್ತಾ ಹಸು ಬೇಕು ಅಂದ್ರೆ?
ಹಾಂ, nine double zero eight seven three one four nine five.
ಹೇಳ್ಬಿಡ್ರಿ. Nine double zero eight seven three one four nine five. ಇಲ್ಲಿರಲ್ಲ ನಮ್ಮಣ್ಣವ್ರು, ಅದೇನ್ ತೋರಿಸಿದಾರೆ ಚೊಚ್ಚಲ ಹಸು ಅದೇ. ಯಾವ ಅಣ್ಣ ನಿಮ್ದು?
Somana Mallapura, Honnali ತಾಕೆ.
ಹೊನ್ನಾಳಿ. ಎಚ್ ಎಫ್ ಅಲ್ಲಿ ಜವಾರಿಗೆ ಮಿಕ್ಸ್ ಕ್ರಾಸ್ ಆಗಿರೋದು, ಬಟ್ ಹೆವಿ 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 ದೊಡ್ಡ ಉದ್ದ ಲೆಂತ್ ಏನ್ರಿ ಇದು. ನಿಪ್ಪಲ್ ಕೂಡ ಚೆನ್ನಾಗಿದೆ, ಬ್ಲಾಕಿಶ್ ಇದೆ. ನಿಮ್ದಲ್ಲ? ಹ್ಮ್, ಚೆನ್ನಾಗಿದೆ. ಎಚ್ ಎಫ್ ಜವಾರಿಗೆ ಮಿಕ್ಸ್ ಐತಾ, ಗಿರ್ರಿಗೆ ಮಿಕ್ಸ್ ಐತಾ? ಚೆನ್ನಾಗಿದೆ, ಭಾರಿ ರೀತಿ ಹೆವಿ ಐತಲ್ಲ. ಏನ್ ರೇಟ್ ಹೇಳಿದ್ರಿ?
ಐವತ್ತೈದು.
ಐವತ್ತೈದು. ಓಕೆ, ಎಷ್ಟನೇ ಸೂಲು ಹಲ್ಲು ಏನಾದ್ರು ಮಾಹಿತಿ?
ಬಾಯಿ ಬಿಡೈತಾರೆ.
ಬಾಯಿಗಳು ಐತಲ್ಲ, ಸೂಲು ಏನಿರ್ಬೋದು?
ಮೂರನೇ ಸೋಲಿದು ಈ ಕರ ಹಾಕಿದ್ರೆ.
ಮೂರನೇ ಸೂಲು. Okay okay okay. Final rate ಏನ್ ಹೇಳ್ತೀಯಮ್ಮ?
ಐವತ್ತು ಸಾವಿರ ಅಂದ್ರೆ ಕೊಡ್ತೀನಿ. ನಂಬರ್ ಬೇಕಲ್ಲಪ್ಪ ನಿನ್ ಡೀಟೇಲ್ ಏನಾದ್ರು ಹಸು ಬೇಕಾದ್ರೆ ಖರೀದಿ ಮಾಡ್ತಾರೆ, ಫೋನ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೇಳ್ ಕೊಡ್ತೀರಾ ನಂಬರ್? ನಂಬರ್ ಹೇಳ್ಬಿಡಿ ಬ್ರದರ್.
ಎಂಬತ್ತೊಂಬತ್ತು ಎಪ್ಪತ್ತು ಹದಿನಾರು ಜೀರೋ ಒಂದು ಎಂಬತ್ತೊಂದು.
ಎಂಬತ್ತೊಂಬತ್ತು ಎಪ್ಪತ್ತು ಹದಿನಾರು ಜೀರೋ ಒಂದು ಎಂಬತ್ತೊಂದು. ಹೆಸರಣ್ಣ ಪೂರ್ತಿ?
ರಮೇಶ್ ಮಾದನ್ಬಾವಿ.
ಯಾವೂರಣ್ಣ? ಮಾದನ್ ಬಾವಿ, ಹೊನ್ನಾಳಿ ತಾಲೂಕ್ನವರು.
ಹ್ಞೂ.
ಸರಿ ಅಣ್ಣ, ಒಳ್ಳೇದಾಗ್ಲಿ ಅಣ್ಣ, ಆಲ್ the best ಅಣ್ಣ. ಹಸು ಮಾತ್ರ ಲೆಂತಿ ಜವಾರಿ ಪ್ರಿಯರಿಗೆ, ಕ್ರಾಸ್ ಪ್ರಿಯರಿಗೆ ಸಖತ್ತಾಗೈತೆ. ಒಂದ್ ನಿಂತಿದೆ ಸೇಮ್ ಅವಳಿ ಜೋಳಿ ನೋಡ್ದಂಗ ಆಕತ್ತೆ. ಅವ್ರೇನ್ ಹೇಳ್ತಾರೆ ನೋಡೋಣ. ಅದು ಕೂಡ ಎಚ್ ಎಫ್ ಜವಾರಿ. ಎಲ್ಲಿ ಪಪ್ಪಿ ಕೊಡದೆ ತೆಗಿಯೋದು.
ಕಾಲೇಶನ್ ಬಂದಿಲ್ರಿ.
ಏ ಕಂಡಿಲ್ಲಪ್ಪ ಯಾಕೋ? ಏ ಬಾ ಭಾರಿ ಬಿಸಿ ಆಗ್ಬಿಡನ್ ಕೆಲ್ಸದಲ್ಲಿ. ಹಾ, ಎಲ್ಲ ನೀರ್ ನೀರಿನ ಮಹಿಮೆ ಒಂದು. ತೊಡೆ ಬಿಟ್ಟಿಲ್ಲ ಇನ್ನು, ನೆರಿಗೆ ಇದೆ ಮೋಸ್ಟ್ಲಿ, ಇನ್ನು ಹೋಗುತ್ತೆ ಅನ್ಸುತ್ತೆ ಇದು. How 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 ಎದುರ್ತಾ ಇದೆ. ನಾನು ಏನ್ ನಿಪ್ಪಲ್ ತೋರ್ಸ್ಲಪ್ಪ ಇದು? ಏನ್ ಏನ್ ರೇಟ್ ಹೇಳಿದ್ರಿ?
ಇದು ಐವತ್ತೆಂಟು.
ಐವತ್ತೆಂಟು. ಏ ಜವಾರಿ ಪ್ರಿಯರಿಗೆ ಎಚ್ ಎಫ್ ಕ್ರಾಸ್ ಅವ್ರಿಗೆ ಭಾರಿ ಇಷ್ಟ ಪಡ್ತಾರಣ್ಣ. ಐವತ್ತೆಂಟು. ಎಷ್ಟನೇ ಸೂಲಣ್ಣ ಇದು? ಎರಡನೇ ಸೂಲು. ಈಗ ಗಬ್ಬಲ್ಲ, ಇನ್ನು ಒಂದ್ ತಿಂಗಳು ಕಾಯ್ಬೇಕಾ?
ಒಂದು ಹತ್ತು ಹನ್ನೆರಡು ದಿವಸ.
ಓಕೆ ಓಕೆ, ಚೆನ್ನಾಗಿದೆ. ಒಳ್ಳೆ ಈ ತರ ಗಟ್ಟಿ ದನಗಳು ಇವೆಲ್ಲ ಬಂದ್ರೆ ಜನ ಈ ತರ ಇಟ್ಕೋಬೇಕು ಸ್ಟಾರ್ಟಿಂಗ್. ಒಂದು ಹಾಲು ಏನ್ ಕ ಭರವಸೆ ಮಾಡ್ಕೋಬೋದಣ್ಣ? ಓಕೆ, ಚೆನ್ನಾಗಿದೆ. ಎರಡೇ ಎಚ್ ಎಫ್ ಇದಾವೆ. ಹೊನ್ನಾಳಿ ಮಾರ್ಕೆಟ್ ಅಲ್ಲಿ ಇವತ್ತು ಟಾಪ್ ಕ್ವಾಲಿಟಿ ಎಚ್ ಎಫ್ ಗಳು ಸಂಖ್ಯೆ ಕಡಿಮೆ ಇದೆ. ಕ್ರಾಸ್ ಎಚ್ ಎಫ್ ಅಲ್ಲಿ ತುಂಬಾ ಕಡಿಮೆ ರೇಟಿಗೆ ಸಿಗ್ತಾ ಇರೋದು. ಆಮೇಲೆ ರೆಡನ್ ಇದೆ ಒಂದು. ಹಿಂಗೆ ನೋಡ್ರಿ, ಔಟ್ಲುಕ್ ವ್ಯೂ ಇದೆ. ಬ್ರದರ್, ರೆಡನ್ ಎಚ್ ಎಫ್ ಏನ್ ಹೇಳ್ತಾ ಇದ್ದೀರಿ?
ಅದಕ್ಕೆ ಐವತ್ತೆರಡು ಹೇಳ್ತೀವ್ರಿ.
ಐವತ್ತ ಎರಡು.
ಎರಡು.
ಎಷ್ಟನೇ ಸೂಲಮ್ಮ?
ಎರಡನೇ ಸುಲು.
ಈಗ ಗಬ್ಬ ಐತಾ?
ಹಾಂ.
ಏನ್ ಹಲ್ಲು ಏನ್ ಮಾಡಿರ್ಬೋದು?
ಕಡೆಯಲ್ಲಿ.
ಕಡೆ ಹಲ್ಲು. ಓಕೆ, ಫೈನಲ್ ರೇಟ್ ಬಂದ್ರೆ ಏನ್ ಮಾಡ್ಬಿಡ್ತೀರಿ?
ಒಂದು ನಲ್ವತ್ತೆಂಟು ಬಂದ್ರೆ ಬರ್ತೀವಿ.
ಆ, ಈಗ ಇದಕ್ಕೆ ಹಾಲಿನ ಭರವಸೆ ಏನ್ ಕೊಡ್ತೀರಪ್ಪ ಇವಕ್ಕೆಲ್ಲ?
ಒಂದು ಏಳು ಎಂಟು ಕೊಡ್ಬೋದು.
ಓಕೆ ಓಕೆ, thanks ಅಪ್ಪ. ಹಾ, ನ- ಹೇಳಿ ನಂಬರ್ ಹೇಳಿ.
ತೊಂಬತ್ತೆಂಟು ನಲವತ್ನಾಲ್ಕು ಐವತ್ತೊಂಬತ್ತು ಹದಿನೈದು ಎಪ್ಪತ್ನಾಲ್ಕು.
ತೊಂಬತ್ತೆಂಟು ನಲವತ್ನಾಲ್ಕು ಐವತ್ತೊಂಬತ್ತು ಹದಿನೈದು ಎಪ್ಪತ್ನಾಲ್ಕು. ಅಣ್ಣವ್ರದ್ದು ನಂಬರು, ದೂರವಾಣಿ ಸಂಖ್ಯೆ. ಯಾವೂರಣ್ಣ?
ಗುರುಪುರ.
ಓಕೆ ಓಕೆ, ಚೆನ್ನಾಗಿದೆ. ಹಾ ಹೌದು, ಇನ್ನು ಅವ್ರ ಹತ್ರ ಹಸುಗಳು ಸಿಗುತ್ತೆ ಕಡಿಮೆ ರೇಟಿಗೆ, ಒಂದ್ ಇಪ್ಪತ್ತೈದು ಮೂವತ್ ಸಾವಿರ ನಲವತ್ತು ಸಾವಿರ ಹಿಂಗ ಹಸು ಪಾಸು. ಇವತ್ತು ಗಿರ್ ಕ್ರಾಸ್ ಹತ್ರ ಇದಾರೆ, ಎಚ್ ಎಫ್ ಹತ್ರ ಇರೋದು ಯಾವಾಗ್ಲೂ.
ನಾಲ್ಕೂವರೆ
ಹಾ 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 ಗಿರ್ ಕ್ರಾಸ್ ಡಿಮ್ಯಾಂಡ್ ಇದೆ ಅಂತೇಳಿ ಶಿವಣ್ಣ.
ಮೂರು.
ಏನ್ ಹೈಟ್ ಟಾಪ್ ಜೆ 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 ಸೂಪರ್. ಹೇಳ್ರಿ, ಒಂದ್ ನಿಮಿಷ ಮಾತಾಡ್ಸ್ತೀನಿ.
ಅವು ಅಲ್ಲೇ ಹಳ್ಳಿದು ಒಪ್ಪಿನ ಅಲ್ಲೇ ಮೇವು ಇಲ್ಲೇ ನಾವು ಎಲೆ ತಿಂದು ಬದುಕ್ತೇವು.
ಚೆನ್ನಾಗಿದೆ. ಇಲ್ಲಿ ನೋಡ್ರಿ, ಶಿವಣ್ಣವ್ರು ಇದಾರಲ್ಲ ಇವ್ರೆ. ಹ್ಮ್
ಒಳ್ಳೆ ಗೀರ್ ನೋಡೋಣ.
ಹಾ ಹಾ
ಏ
ಶಿವಣ್ಣ, ಕರು ಹಾಕಿದ್ಯಾ?
ಹಾ, ಕರು ಹಾಕಿದ್ದಾಣ, ಎರಡು ಸೈಜ್ ಕರು ಹಾಕಿ.
ಓಕೆ, ಯಾವ್ದು ಹೆಣ್ಗರ ಗಂಡ್ಗರ?
ಗಂಡ್ಗರ ಗಂಡ್ಗರ.
ಜರ್ಸಿ ಇಲ್ಲ ಐತಲ್ಲ.
ಹಾ.
ಹ್ಮ್ ಶಿವಣ್ಣ, ರೇಟ್ ಏನ್ ಹೇಳ್ತೀರಿ?
ಅಣ್ಣ, ಐವತ್ತೆಂಟು ಹೇಳ್ತೀನಿ.
ಐವತ್ತೆಂಟು.
ಐವತ್ತೆಂಟು, ಎರಡನೇ ಕರು, ಆರಲ್ಲೆಲ್ಲ ಇದೆ.
ಹಾ ಹಾ ಹಾ
ಬೆಳಗ್ಗೆ ಒಂದು ಆರೂವರೆ, ಸಂಜೆ ಒಂದು ಆರು ಬರ್ತಾ ಇದೆ.
ಓಕೆ ಓಕೆ ನಿಮ್ಮ ನಂಬರ್ ಹೇಳ್ಬಿಡಿ ಹಾಗೆ.
Eight zero seven three zero eight zero three six seven.
Eight zero seven three zero eight zero three six seven. ಇದು ಶಿವಣ್ಣವ್ರ ನಂಬರು. ಎಚ್ ಎಫ್, ಜರ್ಸಿ, ಗಿರ್ ನಿಮ್ಗೆ ಯಾವ್ದು ಬೇಕು ಆ ಬ್ರೀಡು. ಶಿವಮೊಗ್ಗ ಸೈಡ್ ಅಲ್ಲಿ ತುಂಬಾ ಬೇಡಿಕೆ ಇರುವಂತವ್ರು ಕಾಂಟ್ಯಾಕ್ಟ್ ಮಾಡಬಹುದು. Thank you ಅಣ್ಣ.
Okay okay.
ಸ್ನೇಹಿತರೆ, ಹೀಗಿದೆ ಸಂತೆ ಇವತ್ತು ಹೊನ್ನಾಳಿ. ಹಸುಗಳಲ್ಲಿ ಮಾತ್ರ Jersey cross, H F cross, ಆಮೇಲೆ ಗಿರ್ ಕ್ರಾಸ್, ಜವಾರಿ ತಳಿಗಳಿಗೆ ಹೆಸರು ಮಾಡಿರುವಂತಹ ಹಸು ಚೆನ್ನಾಗಿದೆ. ಆ ಕಡೆ ಮಂಗಳೂರು ಸೈಡ್ ಹಸುಗಳು ಕೂಡ ಇವತ್ತು ಬಂದಿದಾವೆ. ನಾನು ಆಗ್ಲೇ ತೋರಿಸಿದ್ದೀನಿ ನಿಮ್ಗೆ ಒಂದೆರಡು ಹಸುಗಳು. ಕೆಲವರು ವಿಡಿಯೋ ಮಾಡಕ್ಕೆ ಬಿಡಲ್ಲಪ್ಪ, ಅದ್ರಲ್ಲೇ ಬೇಡ ಬಿಡೋಣ, ಏನ್ ಮಾಡ್ತೀವಿ ಅಂತಾರೆ ನೋಡ್ರಿ. ಆದ್ರೂ ಹಿಂಗ್ ಮಾರ್ಕೆಟಿಂಗ್ ತೋರಿಸ್ತಾ ಇದೆ. ಇಲ್ಲೊಂದು ಜರ್ಸಿ ಇದೆ. ಈ ತರ ಲೆಂತ್ ಇರೋ ಜರ್ಸಿ ತಗೋಬೇಕು, ಹಾಲ್ ಚೆನ್ನಾಗ್ ಬರ್ತವೆ ನೋಡಿ. ಉದ್ದ ಹಿಂಗಿರ್ತವೆ ಟಾಪ್, ಹಿಂಗೆ ಹಿಂಗೆ ಲೆಂತ್ ಇರೋ ಜರ್ಸಿಗಳಿದಾವಲ್ಲ ಚಂದ. ಜಿಗ್ ಅಂತ ಹೇಳ್ಬಿಟ್ಟು ಒಂದು ಹೋರಿ ಬರ್ತತೆ. ಆ ಜಿಗ್ ಹೋರಿಗೆ ಹಾಕಿದಂತ ಸೆಮೆನ್ಗಳು ಇವೆಲ್ಲ. ಸ್ನೇಹಿತರೆ, ಇಲ್ಲಿದೆ ನೋಡ್ರಿ. ಮೋಸ್ಟ್ಲಿ ಇದು ಚೊಚ್ಚಲನೋ ಏನಾದ್ರು ಇರ್ಬೇಕು. ಈ ಈ ಕಡೆ ನಾ ತೋರಿಸ್ತಾ ಇದೀನಲ್ಲ, ಇದು ಕೂಡ ರೆಡ್ ಅಂಡ್ ಜರ್ಸಿಲಿ ಬಾರಿ ಚೆನ್ನಾಗಿದೆ. ಅಣ್ಣರ ಹತ್ರ ಕೇಳ್ತೀನಿ ರೇಟ್ ಏನ್ ಹೇಳ್ಬೋದು ಅಂತ. ಹ್ಮ್ ಚಂದ. ಕಡಿಮೆ ರೇಟಿನ ಹಸುಗಳಿಗೆ ಅಂದ್ರೆ ನಮ್ಮ ಹೊನ್ನಾಳಿಗೆ ಬರ್ಬೇಕು ಅಂತ. ಅಣ್ಣ, ಇದೇನ್ ರೇಟ್ ಹೇಳ್ತೀರಿ ಈ ಕಡೆ ಫಸ್ಟ್?
ನಲವತ್ತಾರು.
ಅದು ನಲ್ವತ್ತಾರ?
ಹ್ಮ್.
ಹಾ ಹಾ ಎಷ್ಟು ಸೂಲ ಅಣ್ಣ ಅದು?
ಎರಡನೇದು.
ಎರಡನೇದು. ಹಲ್ಲು ಏನ್ ಮಾಡೈತಿ?
ಆರಲ್ಲ.
ಆರ್ ಹಲ್ಲು. ಗಬ್ಬ ಅಲ್ಲ ಈಗ?
ಹ್ಞೂ ಗಬ್ಬ.
ಓಕೆ, ಎಷ್ಟ್ ಲೀಟರ್ ಹಾಲು ಕೊಡ್ಬೋದಂದ್ರೆ?
ಒಂದು ನಾಲ್ಕು ಮೂರು ಕೊಡ್ಬೋದು.
ಓಕೆ, ಇದು
ಇದು ಅಟ್ಟೆ.
ಇದು ಅಷ್ಟೇನಾ? ಎಷ್ಟನೇ ಸೂಲು? ಕೈ ಬಿಡ್ಸಿ ಆತ್ಲ.
ಇದು ಎಲ್ಲ ಎಲ್ಲ ಮೂರು.
ಎರಡನೇ ಮೂರು. ಓಕೆ, ಗಬ್ಬ ಅಲ್ಲ?
ಇದು ಗಬ್ಬ, ಇದು ಗಬ್ಬ.
ಹ್ಮ್ ಹ್ಮ್ ಇದು ನಾಲ್ಕೈದು ಲೀಟರ್ ಸಿಗುತ್ತೆ ಹಾಲು.
ಇದು
ಫೈನಲ್ ರೇಟ್ ಏನಾಗ್ಬೋದು ಇದು?
ಅಲ್ಲೇಗಾರ ಒಂದನ ಐತಲ್ಲ.
ಹಾ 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 ಅದೇ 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 ಥರ್ಟಿ ಪ್ಲಸ್ ಹಸು ಸಿಗುತ್ತೆ ಇದು.
ಐತಲ್ಲ, ಗಾಡಿ ಬರ್ತೀನಿ ಐತಲ್ಲ. ಮೂವತ್ತು.
ಮೂವತ್ತು. Okay okay okay.
ಎಚ್ ಎಫ್ ಇದೆ.
ನೀನ್ ಕಣ್ಣ.
ಎಚ್ ಎಫ್ ಮೋಸ್ಟ್ಲಿ ಇದು ಚಚ್ಚಲ ಏನಾದ್ರು ಇರಬಹುದು. ಇದು ಫಾರ್ಟಿ ಫೈವ್ ತೌಸಂಡ್ ಇದೆ. ಎಷ್ಟೇ ಸೂಲ್ ಇರ್ಬೋದು ಇದು?
ಫಸ್ಟ್ನೇ
ಫಸ್ಟ್ನೇ ಸೂಲ. ಹಲ್ಲು ಏನ್ ಮಾಡಿದೆ ಅಣ್ಣ?
ಎರಡಲ್ಲು.
ಇಲ್ಲ, ಹಂಗೆ ಹಾಲಿನ ಕೇಳೋದಿಲ್ಲ, ಫಸ್ಟ್ ಸೂಲ್ ಅಂತೀರಿ. ಅಂದಾಜ್ ಎಷ್ಟು ಬರ್ಬೋದು ಅಣ್ಣ ಹಾಲು?
ಹಾಲು ಈ ಕರ ಏನಾದ್ರು ಐದೈದು ಐದು ಆರು.
ಓಕೆ, ನಂಬರ್ ಏನೋ ಸಿಗುತ್ತಾ ನಮ್ಮ ಯೂಟ್ಯೂಬ್ ಚಾನಲ್ಗೆ?
ಹಾ,
ನಿಮ್ಮ ನಂಬರು, ನಂಬರ್ ಹೇಳ್ಬಿಟ್ಟು ಹೋಯ್ತದೆ.
ಎಪ್ಪತ್ತೆರಡು ಐವತ್ತೊಂಬತ್ತು
ಎಪ್ಪತ್ತೆರಡು ಐವತ್ತೊಂಬತ್ತು ಎಪ್ಪತ್ನಾಲ್ಕು ಜೀರೋ ಎರಡು ಎಂಬತ್ತೊಂದು ಅಷ್ಟೇ ಅಲ್ಲ?
ಎಪ್ಪತ್ನಾಲ್ಕು ಜೀರೋ ಎರಡು ಎಂಬತ್ತೊಂದು ಮತ್ತೆ.
ಪುರ್ಲೆ, ಶಿವಮೊಗ್ಗ, ನೀಲ್ಕಂಠ. ಎಚ್ ಎಫ್ ಬಾಸ್ ಇದು ಚೆನ್ನಾಗಿದೆ ಅಲ್ಲ ಪಾರ್ಟಿ. ಸ್ನೇಹಿತರೆ, ಇಲ್ಲೊಂದು ರೆಡ್ ಇದೆ ಜರ್ಸಿ, ಆ ಚೊಚ್ಚಲ ಅಂತ ಹೇಳ್ತಿದ್ರೆ ಮಣ್ಕ. ಓಕೆ ಓಕೆ ಎಷ್ಟಲ್ಲಿದೆ ಸರ್?
ಎರಡು.
ಎರಡೇ ಹಲ್ಲು ಕೇವಲ. ಓಕೆ, ಚೆನ್ನಾಗಿದೆ. ಗಬ್ಬ ಇದೆಯಲ್ಲ ಈಗ? ಎಷ್ಟ್ ಹಾಲಿಂದ ಏನ್ ಭರವಸೆ ಇರ್ಬೋದಣ್ಣ ಇವೆಲ್ಲ? ಐದೇ ಐದೈದು ಲೀಟರ್ ಕರಿಬೋದಲ್ಲ?
ಹಾ, ಫಸ್ಟ್.
ಹಾ ಹಾ ಐದೈದು ಲೀಟರ್ ನೋ ದೋಖ ಅಂತ ಅಂತಾರಪ್ಪ. ಲೀಟರ್ ಹೆಚ್ಚು ಕಡಿಮೆ ಬಂದ್ರೆ ಅಡ್ಡಿ ಇಲ್ಲ. ಮತ್ತೆ ಚ- ದನಗಳು ಮಾತ್ರ ಚೆನ್ನಾಗಿದಾವೆ, ನೀಟ್ ಇದಾವೆ. ಯಾವ ಊರು ಅಣ್ಣವ್ರದ್ದು?
ಭದ್ರಾವತಿ.
ಭದ್ರಾವತಿ
ಒಂದು ನಾಲ್ಕಲ್ಲಿ ಅದು ಹಾಕಿ.
ಇದಾ? ಓಕೆ ಓಕೆ. ಇನ್ನೊಂದು ಅಣ್ಣವ್ರ ಹತ್ರ ಏನಿದೆ, ಇನ್ನೊಂದು ಫಸ್ಟ್ ಮಣಕ ಇದೆ, ನಾಲ್ಕಲ್ಲಲ್ಲಿ ಇರುವಂತದ್ದೇ. ಚೆನ್ನಾಗಿ ತೊಡೆ ಬಿಟ್ಟಿದೆ ಇದು ಸ್ವಲ್ಪ. ಜರ್ಸಿ ಜರ್ಸಿ ಚಂದ ಬಂದಿದೆ ಇವತ್ತು ಮಾರ್ಕೆಟ್ಗೆ. ಹ್ಮ್
ಇಲ್ಲ ಇಲ್ಲ, ಆಗಿಲ್ಲ.
ಇದೇನ್ ರೇಟ್ ಆಗ್ಬೋದಣ್ಣ?
ನಲವತ್ನಾಲ್ಕು ಹೇಳ್ತೀವಿ ಸರ್.
ಹಾ ಹಾ ಕೊಡ್ತೀರಿ.
ಹೆಚ್ಚು ಕಮ್ಮಿ ಕೊಡ್ತೀವಿ.
Okay okay, thanks. Same number, ಭದ್ರಾವತಿಯವರು ಅಣ್ಣವರು. ಎಚ್ ಎಫ್ ಇದೆ ಇಲ್ಲೊಂದು, ಯಾರು ಖರೀದಿ ಮಾಡಿದ್ರೆ ಗೊತ್ತಿಲ್ಲ. ಇಲ್ಲಿ ನೋಡ್ರಿ, ಎಚ್ ಎಫ್ ಯಾರ್ದು ಕೇಳ್ತೀನಿ ರೇಟು, ನೋಡೋಣ, ಮಾತಾಡೋಣ. ಯಾರು ಕಾಣ್ತಾ ಇಲ್ಲ ಅಣ್ಣ. ಯಾರು ನಿಮ್ದ? ಯಾರು? ಹಾ, ನಿಮ್ದ ಅಣ್ಣ? ಓಕೆ ಓಕೆ ಓಕೆ.
ಏನಕ್ಕ?
ಏನ್ ರೇಟ್ ಇದು?
ಅಪ್ಪಾಜಿ ಬರ್ತದೆ.
ಕೇಳ್ರಿ ಕೇಳ್ರಿ ಅಪ್ಪಾಜಿ ಕೇಳ್ರಿ.
ಎಚ್ ಎಫ್ ರೇಟ್ ಕೇಳೋಣ ಅಂದ್ರೆ ಇಲ್ಲ, ರೈತರು ಕೇಳ್ಕೊಂಡ್ ನೋಡ್ಕೊಂಡು ಒಯ್ಯೋಣ, ಆಮೇಲೆ ಹೆಂಗಾಗುತ್ತೆ ನೋಡೋಣ ಅಂತೆ. ಎಷ್ಟ ಸುಲಲ್ಲಿ ಇತ್ತಿದೆ?
ಬಟ್ಟೆ ಸೋಲಿದ್ದು.
ಫಸ್ಟ್ ಅಲ್ಲ. ಈ ಹಲ್ಲು ಏನ್ ಮಾಡಿದ್ರು ಅಣ್ಣ?
ಅಲ್ಲ, ಆರು.
ಆರಲ್ಲಿ ಐತಿ. ರೇಟ್ ಏನ್ ಹೇಳ್ಬಿಟ್ಟು ರೇಟ್? ಬೆಲೆ ಬೆಲೆ ರೇಟ್ ಏನ್ ಹೇಳ್ತಾ ಇದೀರಿ?
ಐವತ್ತೈದು ಹೇಳ್ತೇನೆ.
ಐವತ್ತೈದಾ? ಲಾಸ್ಟ್ ಅದೇ ಐವತ್ತೈದು ಫಿಕ್ಸಾ?
ಇಲ್ಲ.
ಓಕೆ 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 ಯಾವ ಊರು ಅಣ್ಣವ್ರದು?
ಶಿಕಾರಿಪುರ.
ಶಿಕಾರಿಪುರದಿಂದ ಒಂದಿನ? ಶಿಕಾರಿಪುರ. ಓಕೆ, ಹೇಳ್ರಿ ನಂಬರ್ ಹೇಳ್ರಿ ಹಂಗೆ.
ತೊಂಬತ್ತೇಳು.
ತೊಂಬತ್ತೇಳು.
ಮೂವತ್ತೊಂಬತ್ತು.
ಮೂವತ್ತೊಂಬತ್ತು.
ಹದಿಮೂರು.
ಹದಿಮೂರು.
ಅರವತ್ತೇಳು.
ಅರವತ್ತೇಳು.
ತೊಂಬತ್ತೊಂಬತ್ತು.
ಓಕೆ ಓಕೆ ಇದ್ರೆ ಹೇಳ್ರಿ ಆಯ್ತಾ. ರೈತರು ಮನೆ ಶಿಕಾರಿಪುರ.